ಶ್ರೀ ಚಂದ್ರಶೇಖರ ದತ್ತ ಗುರುದೇವ ಶರಣಂ ಮಮ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಹೇಂದ್ರ ಅಂತ. ಇಂದಿನ ವಿಷಯ ಬಾಲಾರಿಷ್ಟ ದೋಷ ನಿವಾರಣೆಗೆ ಚಿಕ್ಕ ತಂತ್ರಕ್ರಿಯೆ. ಪ್ರತಿಯೊಬ್ಬರ ಮನೆಯಲ್ಲೂ ಚಿಕ್ಕ ಮಕ್ಕಳಿರೋರ ಮನೆಯಲ್ಲಿ ಆಗಾಗ ಹುಷಾರಿಲ್ಲದೆ ಆಗೋದು ಅಥವಾ ಇನ್ನೊಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಅದಕ್ಕೆ ಕೆಲವೊಂದು ಸಾರಿ ವೈದ್ಯರ ಬಳಿ ಹೋದರೂ ಕೂಡ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಅದಕ್ಕೋಸ್ಕರ ಚಿಕ್ಕ ತಂತ್ರಕ್ರಿಯೆ ಇದು. ಶ್ರೀ ಚಂದ್ರಶೇಖರ ದತ್ತ ಗುರುಗಳು ತೆಲುಗು ಭಾಷೆಯಲ್ಲಿ ಈ ವಿಡಿಯೋ ಮಾಡಿದರು. ಅವರ ಆಜ್ಞೆಯಂತೆ ನಾನು ಕನ್ನಡದಲ್ಲಿ ಇದನ್ನೇ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅರಳಿ ಮರದ ಎಲೆಗಳು ಹನ್ನೊಂದು ತಗೋಬೇಕು, ಆಲದ ಮರದ ಎಲೆಗಳು ಹನ್ನೊಂದು ತಗೋಬೇಕು, ನೀಲಗಿರಿ ಮರದ ಎಲೆಗಳು ಹನ್ನೊಂದು ತಗೋಬೇಕು, ಬೇವಿನ ಕಡ್ಡಿಗಳು ಹನ್ನೊಂದು ತಗೋಬೇಕು, ಮತ್ತು ಎಕ್ಕೆ ಎಕ್ಕೆ ಗಿಡದ ಎಲೆಗಳು ಹನ್ನೊಂದು ತಗೋಬೇಕು. ಇವನ್ನ ಸಮವಾಗಿ ನೆರಳಿನಲ್ಲಿ ಒಣಗಿಸ್ಬೇಕು ನೆರಳಿನಲ್ಲಿ ಒಣಗಿಸ್ಬೇಕು. ಮತ್ತು ನಾವು ನೀಡುವ ಮಂತ್ರದಿಂದ ಇಲ್ಲಿ ನಾವು ನೀಡುವ ಮಂತ್ರದಿಂದ ಹನ್ನೊಂದು ಬಾರಿ ಅಭಿಮಂತ್ರಿಸಬೇಕು. ಅಭಿಮಂತ್ರಿಸಿ ಮಕ್ಕಳಿಗೆ ಧೂಪ ಹಾಕಬೇಕು. ಗಮನಿಸಿ, ಕಡಿಮೆ ಪ್ರಮಾಣದಲ್ಲಿ ಧೂಪ ಹಾಕಬೇಕು. ಈ ಮಂತ್ರಕ್ಕೆ ಉಪದೇಶ ಅವಸರವಿಲ್ಲ, ಯಾಕೆಂದರೆ ಇದು ಸಿದ್ಧ ಮಂತ್ರ. ಈಗ ಮಂತ್ರವನ್ನು ಹೇಳುತ್ತೇನೆ, ಕೇಳಿಸಿಕೊಳ್ಳಿ. ಓಂ ಹ್ರೀಂ ಕ್ಲೀಂ ಕುಲುಕುಲೆ ನಕುಲೆ ಸರ್ವಬಾಲಾರಿಷ್ಟ ದೋಷಾಂ ನಿವಾರಯ ನಿವಾರಯ. ಶ್ರದ್ಧೆಯಿಂದ ಮತ್ತೆ ಮತ್ತೆ ಕೇಳಿ ಆಚರಿಸಿ. ಈ ತಂತ್ರವು ನೋಡಲು ಚಿಕ್ಕದಾಗಿರಬಹುದು, ಆದರೆ ಅತ್ಯಂತ ಶಕ್ತಿವಂತವಾದದ್ದು. ಎಲ್ಲರೂ ಇದನ್ನು ಆಚರಿಸಿ ಸುಖಿಸಿರಿ. ಜೈ ಶ್ರೀರಾಮ್.